ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಸೆಕೆಂಡ್ ಪ್ರೋಮೋ ಬಂದಿದೆ. ಈ ಪ್ರೋಮೋದಲ್ಲಿ ಮಹಿಳೆಯರ ಮಧ್ಯೆ ಮನಸ್ತಾಪ ಉಂಟಾಗಿದೆ. ಕಾರಣ ಏನಂದ್ರೆ ಅಲ್ಲೆಲ್ಲ ಟಾಸ್ಕ್ ಎಲ್ಲ ಆಡ್ತಾರೆ. ಟಾಸ್ಕ್ ಆಡ್ಬೇಕಾದ್ರೆ ನನ್ನನ್ನು ಸೇವ್ ಮಾಡು, ನಿನ್ನನ್ನು ಸೇವ್ ಮಾಡು ಅನ್ನೋ ಒಂದು ಕಾನ್ಸೆಪ್ಟ್ ಎಲ್ಲ ಬರುತ್ತೆ. ಆ ಮಾತುಗಳೆಲ್ಲ ಬಂದಾಗ ಅಲ್ಲಿ ಏನಾಗುತ್ತೆ ಅಂದ್ರೆ ಒಬ್ರಿಗೊಬ್ರಿಗೆ ಮನಸ್ತಾಪ, ಮನೋಭಾವ ಎಲ್ಲ ಬಂದು ಉಂಟಾಗುತ್ತೆ. ಆಕ್ಚುಲಿ ಇದು ಚೆನ್ನಾಗಿರೋದು ಅಂತ ಹೇಳ್ಬೋದು. ಯಾಕೆ ಅಂದ್ರೆ ಆಕ್ಚುಲಿ ಹೇಳ್ಬೇಕಂದ್ರೆ ನಿಜವಾದ ಆಟ, ನಿಜವಾದ ಒಂದು ಗೇಮ್ ಏನಂದ್ರೆ ಇವಾಗ ಶುರುವಾಗುತ್ತೆ. ಯಾಕಂದ್ರೆ ಕೆಲವು ಮನಸ್ತಾಪಗಳೆಲ್ಲ ಬರ್ತವೆ, ಕೆಲವೆಲ್ಲ ಬೈಕ್ ಅಂತಾರೆ, ಕೆಲವೆಲ್ಲ ಮೋಸ ಮಾಡಿ ಅಂತಾರೆ. ಇಲ್ಲಿ ಮುಖ್ಯವಾಗಿ ಬಂದಿರೋದು ಅಶ್ವಿನಿ ಎಸ್ ಎನ್ ಮತ್ತೆ ಕಾವ್ಯ ಅವರ ಮಧ್ಯೆ ಒಂದು ಮನಸ್ತಾಪ ಉಂಟಾಗಿದೆ. ಯಾಕಂದ್ರೆ ಆ ಟಾಸ್ಕ್ ಯಾವ ರೀತಿ ಇದೆ, ಆ ಮನಸ್ತಾಪ ಯಾಕೆ ಬಂತು, ಅದರಲ್ಲಿ ಉರಿಯೋ ಬೆಂಕಿಗೆ ತುಪ್ಪ ಹಾಕಿದ್ರ ನಮ್ಮ ಅಶ್ವಿನಿ ಗೌಡ. ಯಾಕಂದ್ರೆ ಅಲ್ಲಿ ಆಗ್ತಿರೋದು ಅದನ್ನೇ. ಆ ಪ್ರೋಮೋನ ನೀಟಾಗಿ ರಿವ್ಯೂ ಮಾಡಿ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರು ಹೊಸ ನೋಡ್ತಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಮುಖ್ಯವಾಗಿ D D T V Kannada ಅಂತ ವಾಟ್ಸ್ಆಪ್ ಚಾನಲ್ ಲಿಂಕ್ ಇದೆ, ಹೋಗಿ ಜಾಯಿನ್ ಆಗಿ. ಅದರಲ್ಲಿ ಅಫಿಷಿಯಲ್ ಆಗಿ ಅಪ್ಡೇಟ್ಸ್ಗಳು, ಪ್ರೋಮೋಗಳು, ವಿಡಿಯೋಸ್ ನಿಮ್ಗೆಲ್ಲ ಸಿಗುತ್ತೆ. ಇನ್ನು ಮುಖ್ಯವಾಗಿ ವಿಷಯ ಬಂದ್ಬಿಡೋಣ. ಈ ಪ್ರೋಮೋದಲ್ಲಿ ಏನಂದ್ರೆ ನಿಮ್ಮನ್ನ ನೀವು ಸೇವ್ ಮಾಡ್ಕೋಬಾರ್ದು, ಬೇರೆಯವ್ರನ್ನ ಸೇವ್ ಮಾಡ್ಬೇಕು. ಆ ರೀತಿ ಟಾಸ್ಕ್ ಇರುತ್ತೆ. ಅಲ್ಲಿ ಅವರವರ ಭಾವಚಿತ್ರ ಇರುತ್ತೆ. ಆ ಭಾವಚಿತ್ರದಲ್ಲಿ ನೀವೇ ಯಾಗ ಒಂದು ಬಾಲ್ ಇರುತ್ತೆ, ಆ ಬಾಲ್ ಒಂದು ಪರದೆಯಿಂದ ತಪ್ಸ್ಕೊಂಡು ಹೋಗಿ ಆ ಬಾಲ್ ತಗೊಂಡ್ಬಂದು ನಾವು ಸೇವ್ ಮಾಡ್ಬೇಕು. ಸೇವ್ ಮಾಡಿದ್ಮೇಲೆ ಆ ಯಾರ್ ಫೋಟೋ ಮುಂದೆ ಆದ್ರೆ ನಾವು ಬಾಲ್ ಇಟ್ಟಿರ್ತೀವಿ ಅವ್ರು ಸೇವ್ ಆಗ್ತಾರೆ. ಆ ಟೈಮಲ್ಲಿ ಏನಾಗುತ್ತೆ ಅಂದ್ರೆ ಆ ಬಾಲು ಸೇ ಯಾರ ನಮ್ಮ ಅಲ್ಲೆಲ್ಲ ಗುಂಪಿನ ಮೂಲಕ ಎಲ್ಲ ಮಾತಾಡ್ಕೊಂಡಿರ್ತಾರೆ. ಅಂದ್ರೆ ನನ್ನನ್ನು ಸೇವ್ ಮಾಡು, ನಿನ್ನ ಸೇವ್ ಮಾಡು ಅಂತ. ಅಲ್ಲಿ ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ ಪ್ರೋಮೋದಲ್ಲಿ ಏನಂತ ಕಾವ್ಯ ಅವರು ನಾನು ಸೇವ್ ಮಾಡ್ತೀನಿ ಅಂತ ಯಾವುದೇ ಕಾರಣಕ್ಕೂ ಹೇಳಿಲ್ಲ, ಹೇಳಿದಾರೆ ಅಂತ ಇಲ್ಲಿ ಬ್ಲೇಮ್ ಮಾಡ್ತಾ ಇದ್ದಾರೆ. ರಾಸಿಕ್ ಆಗಿರ್ಬೋದು, ನಮ್ಮ ಇವ್ರು ಯಾರು ನಮ್ಮ ಅಶ್ವಿನಿ ಎಸ್ ಎನ್ ಆಗಿರ್ಬೋದು. ಆ ಟೈಮಲ್ಲಿ ಏನಾಗುತ್ತೆ ಅಂದ್ರೆ ಅಲ್ಲಿ ಯಾವ್ದು ಸತ್ಯ ಯಾವ್ದು ಸುಳ್ಳು ಅಂತ ಹೇಳಕ್ಕಾಗಲ್ಲ. ಕ್ಲೀನ್ ಆಗಿ ಒಂದು ಎಪಿಸೋಡ್ ನೋಡಿದ್ಮೇಲೆ ನಾವು ಕನ್ಸಿಡರ್ ಮಾಡ್ಬೋದು, ಎಪಿಸೋಡ್ ನೋಡಿದ್ಮೇಲೆ ನಾವು ಒಂದು ಕನ್ಕ್ಲೂಷನ್ ಬರ್ಬೋದು. ಅದಕ್ಕಿಂತ ಮುಂಚೆನೆ ಏನೂ ಮಾಡೋಕ್ಕಾಗಲ್ಲ. ಆದ ಕಾರಣ ನಾವು ಈಗ್ಲೇನೆ ಒಬ್ಬರನ್ನ ಅದು ಮಾಡಿ ಇದು ಮಾಡಿ ಅಂತ ಮಾತಾಡೋದು ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ ಎಪಿಸೋಡ್ ಅಲ್ಲೇ ಅಲ್ಲಿ ಕ್ಲಿಯರ್ ಕಟ್ ಆಗಿ ಕಾವ್ಯ ಅವ್ರು ಹೇಳ್ತಾ ಇದ್ದಾರೆ, ನಾನು ಗುಂಪಾಗಿ ಆಡೋಣ, ಗುಂಪಾಗಿ ಸೇವ್ ಮಾಡೋಣ ಅಂತ ನಾನು ಯಾವುದೇ ಕಾರಣಕ್ಕೂ ಹೇಳಿಲ್ಲ ಅಂತ ಇವ್ರು ಹೇಳ್ತಾ ಇದ್ದಾರೆ. ಇವರಲ್ಲೇ ಮಧ್ಯದಲ್ಲಿ ಅಶ್ವಿನಿ ಮತ್ತೆ ರಾಸಿಕ್ ಅವ್ರು ಏನ್ ಹೇಳ್ತಾ ಇದ್ದಾರೆ, ನೀವ್ ಹೇಳಿದಿರಾ, ಕಾವ್ಯ ಅವ್ರು ಹೇಳಿದ್ದಾರೆ ಬೆನ್ನಿಗೆ ಚೂರಿ ಹಾಕ್ತಾರೆ, ಮೋಸ ಮಾಡ್ತಾರೆ ಅಂತ ಹೇಳ ಹಾಡೆಲ್ಲ ಆಡ್ತಾರೆ, ಮಾತೆಲ್ಲ ಮಾತಾಡ್ತಾ ಇದ್ದಾರೆ. ಆದ ಕಾರಣ ಇಲ್ಲಿ ಏನಾಗುತ್ತಂದ್ರೆ ಆ ಟೈಮಲ್ಲಿ ಪ್ರತಿ ಸಲ ಹೋದಾಗ ನಾವೀಗ ಕೇವಲ ಪ್ರೋಮೋ ಪ್ರೋಮೋ ನೋಡಿ ಇವರು ಅಷ್ಟ್ ಕಾವ್ಯ ಅವ್ರು ತಪ್ಪು ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ, ಅವ್ರಿಗೆ ಬೆನ್ನಿಗೆ ಚೂರಿ ಹಾಕಿದಾರೆ ಅಂತ ಹೇಳಕ್ಕಾಗಲ್ಲ. ಆದ ಕಾರಣ ಏನಾಗುತ್ತೆ ಅಂದ್ರೆ ಎಪಿಸೋಡ್ ನೋಡಿ ಮಾತಾಡೋಣ. ಟಾಸ್ಕ್ ಎಲ್ಲ ಗೊತ್ತಿರುತ್ತೆ, ಒಬ್ಬೊಬ್ಬರು ಸೇವ್ ಮಾಡ್ತಾರೆ, ನಮ್ಮ ಗಿಲ್ಲಿ ನಟ ಕಾವ್ಯ ಸೇವ್ ಮಾಡ್ತಾರೆ, ಹಾಗೆ ಸಬ್ ಸಪ್ರೇಟ್ ಸಬ್ ಸಪ್ರೇಟ್ ಬೇರೆ ಸೇವ್ ಮಾಡ್ತಿರ್ತಾರೆ. ಲಾಸ್ಟ್ ಅಲ್ಲಿ ನಮ್ಮ ಚಂದ್ರಪ್ರಭಾ ಮತ್ತು ನಮ್ಮ ಅಶ್ವಿನಿ ಎಸ್ ಎನ್ ಇರ್ತಾರೆ. ಆ ಟೈಮಲ್ಲಿ ಕಾವ್ಯ ಅವರು ಹೋಗಿ ಚಂದ್ರಪ್ರಭಾನ ಸೇವ್ ಮಾಡ್ತಾರೆ. ಅದ್ರಲ್ಲಿ ಅಶ್ವಿನಿ ಅವಾಗ ತುಂಬಾ ಶಾಕ್ ಆಗ್ತಾರೆ. ಯಾಕಂದ್ರೆ ಅಲ್ಲಿ ಫಿಮೇಲ್ ಕಂಟೆಸ್ಟೆಂಟ್ ಎಲ್ಲ ಇದ್ದಾರೆ, ಅಲ್ಲೆಲ್ಲ ಗುಂಪಾಗಿ ಮಾತಾಡ್ತಾ ಇದ್ರು, ಗುಂಪಾಗಿ ಒಂದು ರಿವ್ಯೂ ಮಾಡ್ಕಂತ, ಒಂದು ಇದು ಮಾಡ್ಕಂತ, ಅಂದ್ರೆ ಹಾಗಾಡೋಣ ಹೀಗಾಡೋಣ ಗುಂಪಾಗಿ ಆಡೋಣ ಅಂತ ಸಮಥಿಂಗ್ ಎಲ್ಲ ಒಂದು ಡಿಸ್ಕಸ್ ನಡೀತಾ ಇತ್ತು, ಒಂದು ಡಿಬೇಟ್ ನಡೀತಾ ಇತ್ತು. ಆ ಟೈಮಲ್ಲಿ ಏನಾಗುತ್ತೆ ಅಂದ್ರೆ ಇವ್ರು ಬಂದ್ಬಿಟ್ಟು ನಾವ್ ಹೇಳಿಲ್ಲ ಅಂತ ಕಾವ್ಯ ಹೇಳ್ತಿದ್ದಾರೆ, ಹೇಳಿದಾರ ಅಂತ ಅವ್ರು ಹೇಳ್ತಿದ್ದಾರೆ. ಇಲ್ಲಿ ಅಶ್ವಿನಿ ತುಂಬಾ ಅಳ್ತಾ ಇದ್ದಾರೆ. ಆ ಟೈಮಲ್ಲಿ ಅಶ್ವಿನಿ ಗೌಡ ಬಂದು ಒಳ್ಳೆಯವ್ರು ಒಳ್ಳೆಯವ್ರಂತ ನಾಟಕ ಮಾಡ್ತಾರೆ, ಗೊತ್ತಿಲ್ಲ ನಿಮ್ಗೆ ಆಟ ಹೀಗೆ ಅಂತೇಳಿ ಅದೇನು ಹೇಳ್ತಾರಲ್ಲ, ಉರಿಯೋ ಬೆಂಕಿಗೆ ತುಪ್ಪ ಸುರಿದ್ರಂಗೆ ಅನ್ನೋ ಮಾತು ಗಾದೆ ಮಾತು ಬರುತ್ತೆ, ಆ ರೀತಿ ಹೇಳ್ತಾ ಇದ್ದಾರೆ. ಇಲ್ಲಿ ಯಾರನ್ನೂ ಬ್ಲೇಮ್ ಮಾಡೋಕ್ಕಾಗಲ್ಲ, ಯಾರ್ದು ತಪ್ಪು ಸರಿ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ನಮ್ಗೆ ಎಪಿಸೋಡ್ ನೋಡಿದ್ಮೇಲೆ ಗೊತ್ತಾಗುತ್ತೆ. ಒಂದ್ ವೇಳೆ ಕಾವ್ಯ ಏನಾದ್ರೂ ತಪ್ಪು ಮಾಡಿದ್ರೆ ಖಂಡಿತವಾಗ್ಲೂ ಅವ್ರ ಗೇಮ್ಗೆ ಎಫೆಕ್ಟ್ ಆಗೋದಂತೂ ಗ್ಯಾರಂಟಿ. ಯಾಕಂದ್ರೆ ಒಂದು ಮಾತಿನ ಮೇಲೆ ನಿಲ್ಲಿಂದ್ರ ನಿಲ್ಲಲ್ಲ ಅಂದ್ರೆ, ಮಾತಿಗೆ ಮರ್ಯಾದೆ ಕೊಡಲ್ಲ ಅಂದ್ರೆ ದ್ರೋಹ ಮಾಡ್ತಾರೆ, ಮೋಸ ಮಾಡ್ತಾರೆ ಅಂದಾಗ ಆಲ್ಮೋಸ್ಟ್ ಅಲ್ಲಿ ಈಗ ಕಾವ್ಯರ್ಗೆ ಒಂದು ಒಳ್ಳೆ ಕ್ರೇಜ್ ಬಜ್ ಇದೆ ಪ್ರೆಸೆಂಟ್. ಬಟ್ ಈ ಎಪಿಸೋಡ್ ನೋಡಿದಾಗ ಏನಾದ್ರೂ ಅವ್ರಿಗೇನಾದ್ರೂ ಮೋಸ ಮಾಡಿದ್ರೆ ಅಂತ ಗೊತ್ತಾದ್ರೆ ಸ್ವಲ್ಪ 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 ಅಂತೂ ಕಡಿಮೆ ಆಗೋದಂತೂ ಗ್ಯಾರಂಟಿ. ಆ ರೀತಿ ಇದೆ. ಮನಸ್ತಾಪಗಳು ಶುರುವಾಗಿದ್ದಾವೆ, ನಿಜವಾದ ಆಟ ಕೂಡ ಶುರುವಾಗಿದೆ ಅಂತ ಹೇಳ್ಬೋದು ಈ ಮೂಲಕ. ಮತ್ತೆ ನಿಮ್ಗೆ ಪ್ರೋಮೋ ನೋಡಿದಾಗ ಕಾವ್ಯ ಅವರು ಮೋಸ ಮಾಡಿದ್ರ ಅಂತ ಅಂತೀರಾ ಅಂದ್ರೆ, ಯಾಕಂದ್ರೆ ಗುಂಪಲ್ಲಿ ಗುಂಪಲ್ಲಿ ಮಾತಾಡ್ಬೇಕಾದ್ರೆ ಅವ್ರು ಹೇಳ್ತಾರೆ ಕಲ್ ಎಲ್ಲರೂ ಸೇರಿ ಆಡೋಣ, ಕಲ್ತಾಡೋಣ ಅಂತ ಒಂದು ಬಂದಾಗ ಅವರೆಲ್ಲರೂ ಕೆಲವರು ಹೂ ಅಂತಾರೆ, ಕೆಲವರು ಹೂ ಅಂತ ಇಲ್ಲ. ಆ ರೀತಿ ಬಂದಾಗ ಏನಾಗುತ್ತೆ ಅಂದ್ರೆ ಖಂಡಿತವಾಗ್ಲೂ ಪ್ರಾಬ್ಲಮ್ ಆಗುತ್ತೆ. ಒಂದ್ ವೇಳೆ ಅವ್ರು ಹೇಳಿ ಮಾತೇನಾದ್ರೂ ತಪ್ಪಿದ್ರೆ. ಇದಾಗಿತ್ತು ಇವತ್ತಿನ ಎರಡನೇ ಪ್ರೋಮೋ ರಿವ್ಯೂ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾಕೆ ಅಂದ್ರೆ ಅಪ್ಡೇಟ್ಗಳಾಗಿರ್ಬೋದು, ವೋಟಿಂಗ್ ಅನಾಲಿಸಿಸ್ ಆಗಿರ್ಬೋದು, ಒಂದು ಸಂಡೇ ಎಪಿಸೋಡ್ ಆಗಿರ್ಬೋದು, ಪ್ರತಿಯೊಂದು ಅಪ್ಡೇಟ್ ಸಿಗ್ತಾ ಇರ್ತದೆ ನಮ್ಮ ಚಾನಲಲ್ಲಿ. ಅಪ್ಡೇಟ್ ಆದ್ರೂ ಅನ್ಕೊಳ್ಳಿ, ಇಲ್ಲ ಒಂದು ರಿವ್ಯೂ ಇದು.